Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನೋಡ್ಬೋದು ಗುರುವಾರದ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಗುರುವಾರ ಬೆಳಿಗ್ಗೆ ಅನ್ನ ಮಾಡಿದ್ದೆ, ಬಿಸಿ ಅನ್ನ. ರಾತ್ರಿ ಪಾಲಕ್ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ನಲ್ಲ, ಅದು ಉಳಿದಿತ್ತು ಇನ್ನು. ಅದ್ರ ಜೊತೆಗೆ ಅನ್ನ ಸಾಂಬಾರು. ಆಮೇಲೆ ಇಲ್ಲಿ ನೋಡ್ಬೋದು ಚಿತ್ರಾನ್ನ ಗೊಜ್ಜಿತ್ತು, ಅದನ್ನು ಕಲಸ್ಕೊಂಡು ತಿಂದ್ರಾಯ್ತು ಅಂತ ಹೊರಗಡೆ ತೆಗೆದಿಟ್ಟಿದ್ದೆ. ಇಲ್ಲಿ ನೋಡ್ಬೋದು ನೀರು ಬಿಸಿಗಿಟ್ಟೀನಿ. ಆಮೇಲೆ ರಾಗಿ ಹಿಟ್ಟನ್ನು ಕೂಡ ಕಲಸಿಟ್ಟಿದ್ದೆ ಒಂದು ಪಾತ್ರೆ ಒಳಗೆ. ಇಲ್ಲಿ ನೋಡ್ಬೋದು ನಾವೇ ಎದ್ಬಿಟ್ಟು ಕಿಟಕಿ ಒಳಗೆ ನೋಡ್ಕೊತ ಆಟ ಆಡ್ಕೊತ ನಿಂತಿದ್ಲು. ನಾನು ರಾಗಿ ಗಂಜಿ ಮಾಡೋಕೆ ತಯಾರಿ ಮಾಡ್ತಾಯಿದ್ದೆ. ಬಿಸಿಲು ನೋಡ್ರಿ, ಬ್ಯಾಸ್ಗಿಗೆ ಒಂದು ಸ್ವಲ್ಪ ಮಜ್ಜಿಗೆ, ರಾಗಿ ಗಂಜಿ, ಹಣ್ಣಿನ ಜ್ಯೂಸು, ನೀರು ಜಾಸ್ತಿ ಕುಡಿಬೇಕು. ಹಂಗಾಗಿ ಇವತ್ತು ನೆನಪಾಯಿತು, ರಾಗಿ ಗಂಜಿ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿರಿ. ಮೊಸರು ಫಸ್ಟ್ ಬೀಟ್ ಮಾಡಿಕೊಂಡೆ, ಅದು ಕೆನೆ ಕೆನೆ ಇರುತ್ತೆ ನೋಡಿರಿ, ಅದನ್ನೆಲ್ಲ ಒಡ್ಕೊಂಡು ಬೀಟ್ ಮಾಡಿ ಅದು ಒಂಥರ ಕ್ರೀಮಿ ಸ್ಟ್ರಕ್ಚರ್ ಬರಬೇಕು. ಹಂಗೆ ಅಲ್ಲಿವರೆಗೂ ನಾವು ಬೀಟ್ ಮಾಡಿ ಅದನ್ನು ರೆಡಿ ಮಾಡಿ ಇಟ್ಕೊಂಡೆ. ಮತ್ತು ಒಂದು ಗ್ಲಾಸ್ ನೀರನ್ನು ಕೂಡ ಹಾಕಿಟ್ಕೊಂಡೆ. ಇಲ್ಲಿ ನೋಡ್ಬೋದು ರಾಗಿ ಗಂಜಿನ ಮಾಡಿ ನಾನು ಹಿಂದ್ಗಡೆ ಎತ್ತಿಕ್ಕಿದ್ದೀನಿ. ಯಾಕಂದ್ರೆ ಆ ಮಾಡಿರೋ ಒಲೆ ಮೇಲೇ ಬಿಟ್ಬಿಟ್ವಿ ಅಂದ್ರೆ ತಳ ಹಿಡಿತೈತಿ, ಇಲ್ಲಾಂದ್ರೆ ಗಟ್ಟಿ ಆಗುತ್ತೆ. ಹಾಗಾಗಿ ಸೈಡಿಗೆ ಪಕ್ಕದ ಒಲೆ ಮೇಲೆ ಇಟ್ಟು ಎತ್ತಿಟ್ಟಿದ್ದೀನಿ. ಈಗ ನೋಡ್ಬೋದು ಮಜ್ಜಿಗೆನ ಕಡಿತಾ ಇದ್ದೀನಿ ಫ್ರೆಂಡ್ಸ್. ಮಜ್ಜಿಗೆನ ನಾವು ಯಾ ಎಷ್ಟು ಈ ರೀತಿ ಕಡಿತೀವಿ ನೋಡಿರಿ ಅಷ್ಟು ರುಚಿಯಾಗಿ ಬರ್ತಾವೆ ಮಜ್ಜಿಗೆ. ಹಾಗಾಗಿ ಮಜ್ಜಿಗೆ ಮಾಡ್ತಾಯಿದ್ದೆ. ಹಾಗೆ ನಿನ್ನೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಪೋಸ್ಟ್ ಹಾಕಿದ್ದು ನೋಡಿರಿ, ತುಂಬ ಜನ ವಿಶ್ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಎಲ್ಲರೂ ವಿಶ್ ಮಾಡಿದ್ರಿ, ತುಂಬ ಖುಷಿ ಆಯಿತು ನನಗಂತೂ. ನಮಗೆ ಯಾರೂ ಇಲ್ಲ ಯಾರೂ ಇಲ್ಲ ಅಂದ್ಕೊಳೋದ್ಕಿಂತ ಅನ್ ಅಂದ್ಕೊತಿದ್ವಿ ಮುಂಚೆ, ಬಟ್ ಇವಾಗ ನನಗೆ ಇಷ್ಟು ಜನ ಇದ್ದೀರಲ್ಲ, ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಹಕಾರ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಮಜ್ಜಿಗೆ ಮಾಡಿ ನಾನು ಈಗ ಅದನ್ನೆಲ್ಲ ತೊಳಿತಾ ಇದ್ದೀನಿ. ಕಟ್ಟಿನ ಆಗಿಂದಾಗೆ ತೊಳೆದು ಇಟ್ಕೊಂಡ್ಬಿಟ್ರೆ ಸ್ವಚ್ಛ ಇರುತ್ತೆ ಅಂತ ಹೇಳ್ಬಿಟ್ಟು ತೊಳೆಯಾಕತ್ತಿದ್ದೆ. ಒಂದು ಸ್ವಲ್ಪ ಮಜ್ಜಿಗೆ ಮಾಡಿದ್ನೆಲ್ಲ, ಅದೊಂಚೂರು ಕೆಳಗಡೆ ಸಿಡ್ದಿತ್ತು, ಹಾಗಾಗಿ ತುಂಬ ಖುಷಿ ಆಯಿತು ನಿಮ್ಮೆಲ್ಲರ ವಿಶೇಷ ನೋಡಿಬಿಟ್ಟು. ಇಷ್ಟು ಜನ ನನಗೆ ವಿಶ್ ಮಾಡ್ತಾರ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ವಿಶ್ ಮಾಡಿದ್ದೀರಿ, ಖುಷಿ ಆಯಿತು ಫ್ರೆಂಡ್ಸ್. ಅದು ವಿಡಿಯೋನ ನಾನು ನೆಕ್ಸ್ಟ್ ಮುಂದೆ ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡ್ಬೋದು ರಾಗಿ ಗಂಜಿನ ಆರಾಕ್ ಬಿಟ್ಟಿದ್ದೆ, ಮಜ್ಜಿಗೆ ಮತ್ತು ರಾಗಿ ಗಂಜಿ. ಈಗ ನೋಡ್ಬೋದು ರೀ ಇಷ್ಟೇ ಉಳ್ದೈತಿ. ಯಾಕಂದ್ರೆ ನಾನೊಂದು ಗ್ಲಾಸು, ನವ್ಯ ಒಂದು ಅರ್ಧ ಗ್ಲಾಸ್ ಕುಡಿದ್ಲು. ನವ್ಯ ಕುಡಿತಾಳೋ ಇಲ್ಲ ಅಂತ ಮಾಡಿದ್ದೆ, ಬಟ್ ಕುಡಿದ್ಲಕ್ಕಿ. ಅಂದ್ರೆ ಹಸು ಇದ್ದಾಗ ಏನು ತಿನ್ನಿಸಿದ್ರು ಏನು ಕುಡಿಸಿದ್ರು ಕುಡಿತಾಳೆ. ಹಾಗಾಗಿ ಫಸ್ಟಿಗೆ ಅದನ್ನು ರಾಗಿ ಗಂಜಿನ ಕುಡಿಸ್ಬಿಟ್ಟೆ ಆಕಿಗೆ. ಆಮೇಲೆ ಅನ್ನ ಚಿತ್ರಾನ್ನ ಕಲಿಸಿ ತಿನ್ನಿಸಿದೆ. ಈಗ ನಮಿತಾ ಎದ್ದು ಬಂದಾಳ, ಮಲಗಿದ್ಲು, ಫುಲ್ ಲೇಟಾಗಿ ಎದ್ಲಕ್ಕಿ ಬಂದ್ಲು. ಆಕಿಗೆ ಒಂದು ಗ್ಲಾಸ್ ಮಾಡಿಕೊಟ್ಟೆ, ಕುಡಿಯಾಕತ್ತಾಳೆ ನೋಡ್ರಿ ರಾಗಿ ಗಂಜಿನ.
ಕಾಸಾಕತ್ತೀವಿ ನೋಡ್ರಿ, ಕೆನೆ ತೆಗೆದಿಟ್ಟೀವಿ.
ಇಲ್ಲಿ ನೋಡ್ರಿ, ನಮಿತ ದೇವ್ರ ಸಾಮಾನು ಉಜ್ಜಿ ಕೊಡಾಕತ್ತಾಳ ನನಗೆ. ಈಗ ಇಷ್ಟು ತೊಳೆದಾಳ ಸುಗಿಲಿ.
ಇದು ಹೋಗೋದು ನೋಡಿ.
ಹೋದಷ್ಟು ಅಷ್ಟು ತಿಕ್ಕ, ಯಾವುದು ಸ್ವಚ್ಛ ಹಚ್ಚಿ ತಿಕ್ಕ, ಕೈಲಿ ಹಚ್ಚಿ ತಿಕ್ಕ. ನವ್ಯ, ಹಾಯ್ ನವ್ಯ. ವಾತಾವರಣ ನೋಡ್ರಿ ಹೊರಗೆ ಹೆಂಗೈತಿ. ಹ್ಮ್ ಹ್ಮ್ ಹ್ಮ್
ಹ್ಮ್ ಹೋತು ತಗೊಮ್ಮ. ನೋಡು ನೋಡ.
ಹ್ಮ್ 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 ಬಾ. ಹ್ಮ್ ಬಾ ನವ್ಯ. ಓಯ್ ಹ್ಞೂ ಮಾಡಾಗೈತಿ, ಮಳೆ ಬರ್ಬೋದು ಇವತ್ತು. ಹ್ಮ್ ಗೊಂಬವ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಮನ್ಯಾಗ ಕರೆಂಟ್ ಹೋಗೈತಿ. ನಮ್ಮ ನಾವೇ ನೋಡ್ರಿ ಕುಂತಾಳ.
ಹಾಂ ಹಾಂ
ನಮ್ಮವ್ವ ಕೈ ತಕೊಂಡ ಕುಂತಾಳಲ್ಲಿ. ಇಲ್ಲಿ ಚಹಾ ಬಿಸಿ ಕುಂತೈತಿ ನೋಡ್ರಿ.
ಹ್ಞೂ ಹ್ಞೂ
ನಮ್ಮ ಕೈ ಫುಲ್ ಹೆಂಗಾಗೈತಿ. ಓದಿಕೆ ಆಗ್ಬಿಟ್ಟೆ ನಾನು ನೋಡ್ರಿ, ಇಲ್ಲಿ ಕಾಣಿಸುತ್ತಲ್ಲ ಹೌದಿಲ್ಲ ನೋಡ.
ಹ್ಞೂ
ನಾ ತಿಕ್ ಕೊಟ್ಟೆ, ನಮ್ಮವ್ವ ಒರ್ಸಿದ್ಲು ಚಹಾ ಕೊಡೋದು.
ಹ್ಞೂ ಆಲೂಗಡ್ಡೆ ಕುದಿಯಾಕಿಡ್ತೀನಿ.
Alu paratha ಮಾಡ್ತಾರಂತೆ. ನಂಗೆ ಮೂರು.
ಹ್ಞೂ
ನಮ್ಮ ಮನೆಗೆ ಕರೆಂಟ್ ಹೋಗೈತಾ ನೋಡ್ರಿ, ಹೊರಗೆ ಕಾಣಿಸ್ತಲ್ಲ. ಈಗ ಮಳೆ ಬರಕುಂತೈತಿ ನಮ್ಮ ಏರಿಯಾದಾಗ. ನಮ್ಮ ಏರಿಯಾದಾಗ ಅಂತಲ್ಲ, ಇಲ್ಲಿ ನೋಡ್ರಿ ಗುಡು ಜೋರ ಐತಿ, ಸಣ್ಣಗೈತಿ ಬಟ್ ಗುಡುಗು.
ಹ್ಞೂ
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಮ್ಮ ಹಿಟ್ಟು ನಾದಾಕ ಕುಂತಾರ ನೋಡ್ರಿ.
ಹಿಟ್ಟು ನಾದಾಕತ್ತಾಳ.
ನಮ್ಮ ನವೇ ಅಲ್ಲಿ ನಿಂತಾರ.
ನಮ್ಮ ನಮಿತಾಗ ಹಿಟ್ಟು ನಾತೀನಿ ಅಂದ್ಲು, ಬೇಡ ಇಷ್ಟೊತ್ತನ ದೇವ್ರ ಸಾಮಾನು ತಿಕ್ಕ್ಯಾಳ ಇಷ್ಟೊತ್ತನ ಏಟತ್ತು ಹಿಟ್ಟು ನಾದ್ಕೊಳೋದಂತ ನಾನು ನಾದಾಕತ್ತೀನಿ.
ಹ್ಞೂ ಹ್ಞೂ ಆಲೂ ಗಡ್ಡೆನ
ಅಲ್ಲಿ ಆಲೂಗಡ್ಡೆ ಕುದಿ ಆಲೂಗಡ್ಡೆ ಕುದಿಯಾಕಿಟ್ಟಿನಿ.
ಕೆನಿ ಐತಿ. ನಾನು ಕೆನಿ ನಾಳೆ ಹಚ್ಕೊತೀನಿ.
ಹ್ಞೂ ಫ್ರಿಜ್ನಾಗ ತಿಕ್ಕಂಗದ.
ಹ್ಞೂ ಕೆನಿ ನಾಳೆ ಹಚ್ಕೊತೀನಿ. ಅದು ಲೈಟು ಇಲ್ಲಿ ಹಿಡ್ದಿದ್ದೀನಲ್ಲ, ಹ್ಞೂ
ಹ್ಞೂ ಬರ್ತೈತೆ ಹುಳ, ಬೆಳಕಿದ್ದಲ್ಲಿ ಬರ್ತಾವು ಮಳೆ ಹುಳ.
ಅದಕ್ಕೆ ನಮ್ಮ ಮೈ ಮೇಲೆ ಕುತ್ಕೊಬಿಡ್ತು.
ಹ್ಞೂ
ಅದಕ್ಕೆ ಎಷ್ಟು ಆಗ್ಬೇಕಮ್ಮ?
ಒಂದು ಐದಾರು ಆಲೂಗಡ್ಡೆ ಎಲ್ಲ.
ಈಗ ಒಂದು ಫ್ರೆಂಡ್ಸ್, ಇದು ಇದನ್ನು ಈ ಕಡೆ ಇಟ್ಬಿಟ್ಟೆ ನಾನು. ನನ್ನ ಕೈಯಾಗೆಲ್ಲ ಹುಳ ಬರಕ್ ಕುಂತಿದ್ವು, ಅದಕ್ಕೆ. ನೋಡ್ರಿ, ಲೈಟ್ ಹತ್ರದಲ್ಲಿ ಇಡಲಿಲ್ಲ ಅಂದರೆ ಗಿಜಿ ಗಿಜಿ ಬರುತ್ತೆ. ಕರೆಂಟ್ ಇಲ್ಲ, ಮಳೆ ನಿಂತೈತೆ, ಬಟ್ ಕರೆಂಟ್ ಹಾಕಿಲ್ಲ. ನಾಲ್ಕನೇದಿದು. ಮತ್ತು ಜಾಸ್ತಿ ಹಾಕಿ ಹೋದಿಲ್ಲ ಆಲೂಗಡ್ಡೆ, ಯಾಕಂದ್ರೆ ನಂಗೆ ಅದೊಂದು ಹೂರ್ಣ ನಂಗೆ ಒಂಚೂರು ಬೇಕು.
ಹ್ಞೂ ಮೂರು ನಾಲ್ಕು ತಿಂದ್ರೆ ಆಲೂ ಪರೋಟ ಯಾವಾಗ ತಿಂತೀನಿ?
ಆಲೂ ಪರೋಟನ ತಿಂತೇನೆ. ನೋಡ್ರಿ, ಅಲ್ಲಿ ಶ್ಯಾಡೋ ನಿಮಗೆ ಕಾಣಿಸ್ತಾ ಇರ್ಬೋದು.
ಹ್ಞೂ
ಹ್ಞೂ
ಇನ್ನೊಂದು ಆಗ್ಬೇಕು ನೋಡ್ರಿ. ನಮ್ಮ ನಮಿತ ಆಲೂಗಡ್ಡೆ ಸುಲಿದು ಅದಕ್ಕೆ ಉಪ್ಪು ಖಾರ ಹಾಕಿ ನಾ ಕಲಿಸ್ತೀನಿ ಅಂದ್ಲು. ಉಪ್ಪು ಖಾರ ಹಾಕಿ ಕೊಟ್ಟೀನಿ. ಆಲೂಗಡ್ಡಿನ ಸಿಪ್ಪಿ ಸುಲಿದು ಅದನ್ನೆಲ್ಲ ಸ್ಮ್ಯಾಶ್ ಮಾಡಿ ಅದಕ್ಕೆ ಉಪ್ಪು, ಅರಿಶಿನ, ಖಾರ, ಆಮೇಲೆ ಗರಂ ಮಸಾಲ, ಒಂದು ಸ್ವಲ್ಪ ಧನಿಯಾ ಪೌಡರು, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸೋಂಪು ಹಾಕೀನಿ. ಆಮೇಲೆ ಒಂಚೂರು ಇದನ್ನು ಹಾಕೀನಿ, ಏನು ಕಸೂರಿ ಮೇಥಿ.
ಸೋಂಪು. ಹ್ಞೂ
ಬೆವ್ತಿರೋದು ನೋಡಲ್ಲಿ ನೀನು,
ಹೌದಾ, ಬಿಡ್ತೀನಿ.
ನೋಡಲ್ಲಿ ತುಟಿ ಮೇಲೆ.
ಹ್ಞೂ
ಹ್ಞೂ ಹಂಗೆ ಮಾಡ್ಯಾಳ ನೋಡ್ರಿ. ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತಾಳೆ ಎಲ್ಲದಕ್ಕನ. ನೋಡ್ರಿ ಕುಕ್ಕರಿಂದು ಆಲೂಗಡ್ಡಿದು ಹೆಂಗೆ ಸಿಡ್ದೈತೆ ನೋಡ್ರಿ.
ಯಾಕಂದ್ರೆ ಅದು ಸ್ಮ್ಯಾಚ್ ಮಾಡೋದು ಇಷ್ಟ
ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಹೌದಾ?
ಒಂಥರ.
ಹಳೆ ಕುಕ್ಕರಲ್ಲ, ಹಂಗಾಗಿ.
ಮಾ, ನೀನು ಒಂದು ಸ್ಮ್ಯಾಶರ್ ತಗೋಬಿಡು, ಈಸಿ.
ಹ್ಞೂ ತಗೊತೀನಿ. ಹ್ಞೂ
ತಗೋ, ಟೇಸ್ಟ್ ಮಾಡು.
ಹ್ಞೂ ಹ್ಞೂ ತೋ ನೀ ನೋಡು, ಉಪ್ಪು ಖಾರ ಆಗೈತೆ.
ನೀ ತಿಂದು ನಾನು ಮಾಡ ನಾ ಮಾಡೀನಿ ಈಗ.
ಹಾಂ ಹ್ಞೂ ಚೆನ್ನಾಗೈತೆ. ನೀ ತಿಂದು ನೋಡು ಒಂಚೂರು.
ತಡಿ, ನಿನ್ ಕೈ ಕ್ಲೀನ್ ಮಾಡ್ಕೊಂತೀನಿ.
ಹಂಗೆ ತಿಂದು ನೋಡು ಒಂಚೂರು, ಆಮೇಲೆ ಕೈ.
ಸೂಪರ್.
ಹ್ಞೂ.
ಹ್ಞೂ ನೋಡ್ರಿ ಫ್ರೆಂಡ್ಸ್, ಈಗ ನಾವೇ ತಿನ್ನಕ್ಕೆ ಕುಂತಾಳ, ಹಸ್ವಾಗೈತಂತ.
ನಾವೇ ತಿನ್ನಾಕತ್ತಾಳ ಹಸ್ಕೊಂಡ.
ಮತ್ತೆ ತಿಂದ್ಬಿಟ್ಟು ಹೇಳಮ್ಮ.
ನಾ ಆಕಿ ತಿನ್ನಿಸಿ ಆಮೇಲೆ ನಾ ತಿಂತೀನಿ, ನೀ ತಿನ್ನು.
ಹ್ಞೂ ನೋಡ್ರಿ, ನಮ್ಮಮ್ಮ ಮೊಸರಾಗೂ ಖಾರ ಡಿಸೈನ್ ಮಾಡ್ಯಾರ.
ಹ್ಞೂ
ನಂಗೆ ಖಾರ ಹಾಕ್ಬಿಡ್ದಾಗಿತ್ತು.
ಒಂಚೂರು ಉದ್ರಿಸಿಂತ, ಅದೇನು ಭಾಳ ಇಲ್ಲ.
ಇನ್ನು ಎಷ್ಟು ಹಾಕೊಂಡ
ಕಲಸ್ಕೊ, ಹಿಂಗೆ ಮಿಕ್ಸ್ ಮಾಡ್ಕೊ.
ನೋಡೋಣ ತಡ್ರಿ, ನಂಗೆ ಹರ್ಕೊಳಕ್ಕಾಗವಲ್ದದು.
ಹ್ಞೂ ತಾಯಿ.
ಹಿಂಗೆ ಮಡ್ಚ್ಕೊಂಡು ತಿಂದ್ರೆ ಗಾವ್
ಹ್ಞೂ ನಾವ್ಯಾಗ ನೋಡಿ ಹೊಟ್ಟೆ ಹಸ್ತೈತಿ ಪಾಪ, ತಿನ್ನಾಕತ್ತಾಳ.
ನೋಡಿ.
ಹ್ಞೂ ಹ್ಞೂ
ಸೂಪರ್ ಬಾಳೆ
ಹ್ಞೂ ಉಪ್ಪು ಖಾರ ಆಗೈತೆ.
ಎಲ್ಲ ಕರೆಕ್ಟಾಗೈತೆ.
ಈರುಳ್ಳಿ ಕೊತ್ತಂಬರಿ ಹಾಕ್ತೀನಂದೆ, ಬೇಡ ಅಂದ್ಲು.
ಭಾಳ ಟೈಮ್ ಆಗುತ್ತೆ ಅಂತಂದೆ.
ಇನ್ನೂ ಚೆನ್ನಾಗಿ ಆಕ್ಕಿತ್ತು ಅಂದು ಹಾಕಿದ್ರೆ ರುಚಿ ಆಕ್ಕಿತ್ತು. ಕ್ರಿಸ್ಪಿ ಇವು ಈರುಳ್ಳಿ ಕರಮ್ ಕುರುಮ್ ಅಂತಾವಲ್ಲ, ಎಣ್ಣೆಗೆ ಬೆಂದಿರ್ತಾವಲ್ಲ, ಚೆನ್ನಾಗಿರುತ್ತೆ.
ಹ್ಞೂ
ಅಲ್ಲಿಟ್ಟವಳ್ರಿ ಮಿಕ್ಕಿದ್ದು. ಎಲ್ಲರಿಗೆ ಎರಡೆರಡು ಅಂತ ಮಾಡಿ ನೀ ನೋಡ್ಬೇಕು.
ಯಾರು ಎಷ್ಟು ತಿಂತಾರಂತ.
ಹ್ಞೂ ಈಕೆ ನಂಗೆ ಮೂರು ಅಂದಾಳ.
ನಾಲ್ಕು ನಾ ಕೇಕ್ ತಿನ್ಕೊಬಿಟ್ಟೆ ಒಂಚೂರು.
ಕೇಕ್ ಯಾಕೆ ತಿನ್ಬೇಕು?
ಹ್ಞೂ ಇಷ್ಟ
ಹ್ಞೂ
ಮಸ್ತಾಗಿತ್ತು ಫ್ರೆಂಡ್ಸ್.
ಹ್ಞೂ
ಫ್ರೆಂಡ್ಸ್ ಆಮೇಲೆ ಒಂದು ನಿಮಿಷ, ಟೇಸ್ಟ್ ಎಲ್ಲ ಕರೆಕ್ಟ್ ಐತೆ,
ಹ್ಞೂ
ಮಸ್ತಾಗಿತ್ತು.
ಹ್ಞೂ ಹ್ಞೂ
ಆಮೇಲೆ ನಾಳೆ ನಮ್ಮ ಮನೇಲಿ ಒಂದು ವಿಶೇಷತೆ. ಮಾ ಇದೇ ವಿಡಿಯೋನ ಹಾಕ್ತೀಯಾ? ವಿಡಿಯೋದಲ್ಲೇ ತೋರಿಸ್ತೀಯಾ?
ಏನು?
ಅದೇ ಏ
ಹಾಂ
ಏನು ಸ್ಟಾರ್ಟ್ ಆಗುತ್ತಲ್ಲ ಅದು ಈ ವಿಡಿಯೋ ಕಂಟಿನ್ಯೂ.
ಹ್ಞೂ ಇದು ಲೇಟಾಗಿ ಬರುತ್ತೆ ವಿಡಿಯೋ, ಇನ್ನೂ ಹಳೆ ಒಂದು ಎರಡು ಅದು.
ಹ್ಞೂ ನಾಳೆ ಏನೋ ವಿಶೇಷ ಇದೆ, ನಿಮಗೆ ತೋರಿಸ್ತೀವಿ.
ಹ್ಞೂ
ಈ ವಿಡಿಯೋನ ಲೈಕ್ ಮಾಡಿದ್ರೆ ಅಷ್ಟೇ ತೋರ್ಸೋದು ನಾವು.
ಹ್ಞೂ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ.